ಹಾಗೆ 1.10.
ಎಷ್ಟಕ್ಕೆ? ಒಂದು ಹತ್ತಕ್ಕೆ ಆಗೋಗ್ಯವೆ. ನಿಮ್ದು ಅವರು?
ಹೊಸೂರು.
ಹೊಸೂರು. ಇವು ನಿಮ್ಮವ?
ಹಾಂ, ಇವು ನಮ್ಮ.
ಇವಕ್ಕೇನು ಹೇಳಿದ್ರ?
95.
95,000. ಓರಿಗಳು ಅಲ್ಲೋ?
ಅಲ್ಲಿ ಮಾಡಿ.
ಇನ್ನೂ ಅಲ್ಲಿ ಮಾಡಿಲ್ಲ. ಆರಾಮ ಮಾಡೇವೆ?
ಓಡೋಕೆಲ್ಲ ಚೆನ್ನಾಗಿ, ಗಾಡಿ ಬೇಸಾಯ ಎಲ್ಲ ಚೆನ್ನಾಗಿ ಹೋಗ್ತದೆ.
ಗಾಡಿನೂ ಹೊಡೆದವೆ?
ಹಾಂ, ಗಾಡಿನೂ ಓಡೋದು.
ಹಾಂ ಹಾಂ. ನಿಮ್ಮ ಹೆಸರು?
ಸತೀಶ್ ಅಂತ.
ಸತೀಶ್. ಯಾವೂರು? ಹೊಸೂರು ಅಂದ್ರಲ್ವಾ?
ಹೊಸೂರು.
ಯಾವ ತಾಲೂಕು?
ಅರಸೀಕೆರೆ ತಾಲೂಕು.
ಅರಸೀಕೆರೆ ತಾಲೂಕು, ಹೊಸೂರು, ಗಣಸಿ ಹೋಬಳಿ.
ಗಣಸಿ ಹೋಬ್ಳಿ. ಹಾಂ.
ಫೋನ್ ನಂಬರ್ ಹೇಳಿ.
9740 264758.
ಹಾಂ. ಯಾವ ಜಾಗ ಸಂತೆಗೆ ಹೋಗ್ತೀರಾ?
ನಾವು ಇಲ್ಲೇ ಮಾರೋದು, ಇದೊಂದೇ ಸಂತೆ.
ಇದೊಂದೇ? ನಿಮ್ಮವ ಏನು ಹೇಳ್ತಿದ್ದೀರಾ?
ಅದೇ ತಗೊಂಡವಣ.
ತಗೊಂಡ್ರಾ? ಎಷ್ಟು ಕೊಟ್ರಿ?
1,17,000 ಕೊಟ್ಟವ.
1,15,000.
17.
17,000ನಾ? ಅಲ್ಲೂ ಎರಡಲ್ಲ ಐತೆ.
ಎರಡೆರಡಲ್ಲ.
1.17ಕ್ಕೆ ಇವ್ರು ತಗೊಂಡವ್ರು ನೋಡಿ. ನಿಮ್ದು ಯಾವ್ರಣ್ಣ?
ನಮ್ದು ಅರ್ಪಮಳಿ ತಾಲೂಕು ಹುಲಿಕಟ್ಟಿ.
ಹಾಂ, ಹರಪನಹಳ್ಳಿ ತಾಲೂಕು ಹುಲಿಕಡ್ಡಿ.
ಅರ್ಪಮಳಿ ತಾಲೂಕು ಹುಲಿಕಟ್ಟಿ. ಹುಲಿಕಟ್ಟಿ.
ಹಾಂ ಹಾಂ. ನಿಮ್ಮ ಹೆಸರು?
ನಂಜಪ್ಪ.
ಯಾವಾಗ ಬನ್ನಿರಿ?
ನಿನ್ನ ರಾತ್ರಿ ಬಂದಿದ್ವಿ.
ನಿನ್ನೆ ರಾತ್ರಿ ಬಂದ್ರಿ. ಎಷ್ಟು ಜೊತೆ ತಗೊಂಡ್ರಿ?
ಈಗ ಒಂದು ತಾಸು ಆತ್ರ ತಗೊಂಡು.
ಹಾಂ ಹಾಂ.
1.17ಕ್ಕೆ ಇವಾಗ.
ಅಣ್ಣ ನಿಮ್ಮವನಣ್ಣ ಏನು ಹೇಳಿದ್ರ? ವ್ಯಾಪಾರ ಇಲ್ವಾ? ಹೇಳಲ್ವಾ?
ಇವ್ರು ಕೇಳ್ರಿ, ಇವ.
ನಿಮ್ಮವ 85, 85 ಹೇಳಿದ್ರ?
ಇವ 85,000. ಹಾಂ, 85 ಹೇಳ ತಗೊಂಬಿಟ್ಟ ರೊಕ್ಕಕ್ಕ.
ತಗೊಂಡಿದ್ರಾ?
ರೈತ ದುಡಿಯೋನ, ಅವನಿಗೆ ರಂಟಿ ಹೊಡಿಯೋಣ ನಾನು.
ಹಾಂ, 85,000ಕ್ಕೆ ನೀವು ತಗೊಂಡಿದ್ರ?
ಹಾಂ, ತಗಂದವ್ರಿ.
ಯಾವೂರು ನಿಮ್ಮದು?
ನಮ್ದು ಹರಪನಹಳ್ಳಿ ತಾಲೂಕು ಹುಲಿಕಟ್ಟಿ, ಹುಲಿಕಟ್ಟಿ ಗ್ರಾಮ, ಹುಲಿಕಟ್ಟಿ.
ಹರಪನಹಳ್ಳಿ ತಾಲೂಕು ಹುಲಿಕಡ್ಡಿ, ಹುಲಿಕಟ್ಟಿ.
ಹಾಂ, ಹರಪನಹಳ್ಳಿ ತಾಲೂಕು ಹುಲಿಕಟ್ಟಿ ಗ್ರಾಮ.
ಹ್ಞೂ ಹಾಂ.
ಬೇಸ ಮಾಡ ನಾಗಪ್ಪ ಅಂತ.
ನಾಗಪ್ಪ.
ಹಾಂ, 85,000 ತಗಂದಾನ, 4,000 ಬಾಡಿಗೆ.
ಹಾಂ ಹಾಂ
ನಾವು ಹೆಂಗಣ್ಣ ದುಡಿಯೋದು?
ಹಾಂ
ಇವರೆಲ್ಲ ಇವರು ಕೊಟ್ಟಾರ ನೋಡಿ ಇಲ್ಲಿ.
ಹಾಂ
ಚಂದ್ರಪ್ಪ ಅಂತ ಕೊಟ್ಟಾನ 85ಕ್ಕೆ.
ಹಾಂ ಹಾಂ.
ಹಾಂ, 4,000 ಬಾಡಿಗೆ.
85ಕ್ಕೆ ತಗೊಂಡಿದ್ರ? ಹಾಂ ಹಾಂ
ಅವ್ರು ನೋಡ್ರಿ ಪೊಲೀಸರಿಗೆ 500 ಕೊಟ್ಟು ಹೋಗ್ಬೇಕು ನಾವು.
ಹಾಂ ಹಾಂ
ಹೆಂಗೆ ಮಾಡಕ್ ಸರ್?
ಹಾಂ. ಎಲ್ಲ ಎಷ್ಟು ಜೊತೆ ತಗೊಂಡಿದ್ರ?
ಇವಾಗ ಒಂದು ಜೊತೆ ರೈತರು ನಾವು ಕೆಲಸ ಮಾಡಾರ.
ಒಂದು ಜೊತೆ ತಗೊಂಡಿದ್ರ?
ಹಾಂ
ಹಾಂ ಹಾಂ.
ನೋಡ್ರಿ, ಎಲ್ಲ ಕಳ್ಸೋಣ, ಎಲ್ಲ ಪೊಲೀಸರು ಹಿಡಿಬ್ಯಾಡ್ರಿ ಅಂತ ಹೇಳ ಸರ್. ನೀವೆಲ್ಲ ಟಿವಿ ಲೈನ್ಗೆ ರೈತರಿಗೆಲ್ಲ ಪೊಲೀಸ್ ಹಿಡ್ಕಂತಿದ್ರೆ ಹೆಂಗ್ ಸರ್ ನಾವು ಒಯ್ಯೋದು? ಪೊಲೀಸ್ ಹಿಡಿಬೇಡ ಅಂತ ಹೇಳ್ಬೇಕ, ನೀವ್ ಹೇಳ್ಬೇಕ್ರಿ. ಟಿವಿ ಲೈನ್ ಹೇಳ್ಬೇಕು. ಹಾ, ಬರೀ ಪಿಕ್ಚರ್ ಮಾಡಿ ಅಲ್ಲೆಲ್ಲ ಹೊಡಿತಾರ.
ನಿಮ್ಮವ
ಅಲ್ಲ ಸರ್, ನಾವು ನೋಡಕ್ಕೆ ಬಂದೀವಿ.
ನೋಡಕ್ಕೆ ಬಂದಿದ್ದೀರಾ?
ನೀವು 1.80 1.50 ಹೇಳ್ತಾರೆ.
1.80 ಹೇಳ್ತಾವ್ರ?
ಹ್ಞೂ, ನಾವು ನವಲಗುಂದ ಇದ್ರೆ ಬಂದೀವಿ.
ಹಾಂ,
ನರಗುಂದ, ನವಲಗುಂದ, ನವಲಗುಂದ, ನರಗುಂದ.
ಯಾವೂರು? ನರ್ಗುಂದ,
ಹ್ಞೂ,
ಧಾರವಾಡ ಜಿಲ್ಲಾ ನವಲಗುಂದ ತಾಲೂಕ್ನಾಗ.
ಧಾರವಾಡ ಜಿಲ್ಲೆಯಿಂದ ಬಂದಿದ್ದೀರಾ? ಹಾಂ ಹಾಂ. ವರಿಗಳು ತಗೊಂಡ್ರಾ?
ಹೆಂಗೆ ಕೇಳ್ಬೇಕು ಹೋರಿ, ಕೇಳಕ್ಕೆ ಕುಂತೇವ್ರಿ.
ವರಿಗಳು ಹಾಂ, ಇಲ್ಲ ದುಬಾರಿ ಹೇಳ್ತಾವ್ರ?
ಏನು ಯಾವ್ದಾದ್ರು ರೇಟ್ ಹೇಳ್ತಾರೆ. 1.50 ಕೊಟ್ಟು ಬಾಡಿಗೆ ಕೊಟ್ಟು.
ಹಾಂ, ಯಾರವಣ್ಣ ಇಲ್ಲ ಹೋಗ್ಯಾರ? ರೇಟ್ ಬೇಡವಾ ರೇಟು?
ತಕ್ಕಂಬಿಡ್ತಾ ಇರು ಹೇಳ್ತೀನಿ.
ಹ್ಞೂ, 95,000. ನಾಲ್ಕಲ್ಲಾಗ್ಯವೆ. ಹೆಗ್ಗಟ್ಟ ಮುರಳಿ ಅಂತ. ಹಾಂ ಹಾಂ.
ಊರ ಸಿಗ್ತವೇನು? ಕೆಲ್ಸಕ್ಕೆ ಸೂಪರ್ ಬಾ ನೋಡ, ಈ ವಾರ ಸಂತೆ ಬರ್ಬೋದು.
ನಿಮ್ಮವ ಏನು ಹೇಳಿದ್ರ?
ಹಾಂ, 88.
88,000 ಹೇಳ್ತಿದ್ರ ಹೊರಗಳು.
ವರಿಗಳು ಅಲ್ಲಾಗಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ವಾ? ಅಲ್ಲ ಆಗಿಲ್ಲ. ಯಾವೂರು?
ಯಾರಿಗೂ
ಯಾರಿಗೋ
ಕರೆಕ್ಟ್ ಅಡ್ರೆಸ್ ಹೇಳ್ರಿ.
ಹೇಳಿದ್ವಲ್ಲ,
ಯಾರಿಗೋ. ನಿಮ್ಮ ಹೆಸರು?
ಸೋಮಣ್ಣ ಅಂತ.
ಸೋಮಣ್ಣ. ಹಾಂ ಹಾಂ. ವಾರ ವಾರ ಬರ್ತಾ ಇರ್ತೀರ?
ವಾರ ವಾರ ಬರ್ತಾ ಇರ್ತೀವಿ,
ಹಾಂ ಹಾಂ. ಆರಾಮ ಮಾಡವ?
ಕೆಲಸ ಮಾಡೀವಿ.
ಕೆಲಸ ಮಾಡವೆ. ಹಾಂ ಹಾಂ.
ಇದರಿಂದ ಪ್ರಾಫಿಟ್ ಏನು ವಾರ ವಾರ ಮಾಡ್ತಾರಲ್ಲ ಹಿಂಗೆ.
ಅವ್ರಿಗೆ ದುಡ್ಡು ಕೊಡ್ತಾರೆ.
ರೈತರಿಗೆ ಮಾಹಿತಿ ಕೊಡ್ತೀವಿ, ರೈತರಿಗೆ ಮಾಹಿತಿ ಕೊಡ್ತೀವಿ. ನಿಮ್ಮವರಣ್ಣ ಅಲ್ವಾ?
ಯಾರವಣ?
ನಮ್ಮ 95,000.
ಏನು ಹೇಳಿದ್ರ? 95,000.
ಹಾಂ, ಅದು ಅಲ್ಲಾಗಿಲ್ಲ ಇನ್ನು.
ಅಲ್ಲೋ? ಇನ್ನೂ ಅಲ್ಲಿ ಮಾಡಿಲ್ಲ. 95,000. ಯಾವೂರು?
ಮಂಜನಹಳ್ಳಿ.
ಮಂಜೇನಹಳ್ಳಿ.
ಹೇಳ್ತಾ ಇದ್ದೀನಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಕುಮಾರಣ್ಣ ಅಂತವ.
ಕುಮಾರಣ್ಣ ಅಂತ. ನೋಡಿ, 85,000 ಹೇಳ್ತಾವ್ರೆ, ಮಂಜೇನಹಳ್ಳಿ.
95. 95,000ಕ್ಕೆ ಆಗಿದೆ.
90,000ಕ್ಕಾಗೋಗವ? 80,000ಕ್ಕಾಗೋಗ್ಯವದ್ ನೋಡಿ.
ದುಡ್ಡು ಎಣಿಸ್ತಾರೆ ನೋಡಿ ಅಲ್ಲಿ.
ಕೆಟ್ಟ ಮಾತಾಡಬೇಡಿ ಯಜಮಾನ್ರೆ.
ಸಣ್ಣದಪ್ಪ.
ಅಣ್ಣ, ಯಾರು ನಿಮ್ಮವ? ಏನು ಹೇಳ್ತಿದ್ರ?
ಗೊತ್ತಾಗಕ್ಕಲ್ವ.
1,25,000 ಹೇಳ್ತಾವ್ರು ನೋಡಿ. ಯಾವೂರಣ್ಣ? ನಾಗರಹಳ್ಳಿ.
ನಾಗರಳ್ಳಿ.
ನಾಗರ ನವಿಲೆ. 1.25 ಹೇಳ್ತಾವ್ರೆ ಅಣ್ಣ. ಅಲ್ಲೂ?
ಏನಾರು ಇಲ್ಲಿಗೆ ಹೊರಟ್ರು.
ಒಂದು ಅಲ್ಲಿ ಮಾಡುತ್ತೆ, ಒಂದು ಅಲ್ಲಿ ಮಾಡಿಲ್ಲ. ಆರಂಭ ಮಾಡ್ಯವ?
ಒಂದು.
ಆರಂಭ. ಹಾಂ ಹಾಂ. ನಿಮ್ಮ ಹೆಸರು?
ನಾಗೇಂದ್ರ.
ನಾಗೇಂದ್ರ, ನಾಗರ ನವಿಲೆ. ನೋಡಿ, 1.25 ಹೇಳ್ತಾವ್ರೆ. Phone number?
8197439342.
ಹಾಂ, ಇವು ನಿಮ್ಮವೇನಾ? ಇವಕ್ಕೇನು ಹೇಳಿದ್ರ? 1.15. ಅಲ್ಲೋ? ಒಂದು ಅಲ್ಲಿ ಮಾಡುತ್ತೆ, ಒಂದು ಮಾಡಿಲ್ಲ. ನಾಗರ ನವಿಲೆ. ಅಣ್ಣ, ನಿಮ್ಮವ?
ಹಾಂ, ನಮ್ಮ.
ಏನು ಹೇಳಿದ್ರ?
1.35 ಹೇಳ್ತೀವಿ.
1.35. ಅಲ್ಲೋ?
ಅಲ್ಲಿ ನಾಲ್ಕು ನಾಲ್ಕಲ್ಲಿ ಬಿದ್ದೀವಿ.
ನಾಲ್ಕಲ್ಲಿಗೆ ಬಿದ್ದೈತೆ. ಯಾವೂರು?
ಶಾಂತಿಪುರಂ ಪಕ್ಕ ಆರ್ನಳ್ಳಿ.
ಆರ್ನಳ್ಳಿ. ನಿಮ್ಮ ಹೆಸರು?
ನನ್ನ ಹೆಸರು ಬಸವರಾಜ್ ಅಂತ.
ಬಸವರಾಜು. ಆರಂಭ ಮಾಡವ?
ಹೋಗ ಬೇಸಾಯ ಗಾಡಿ ಎಲ್ಲದಕ್ಕೂ.
ಗಾಡಿನೂ ಹೊಡ್ತವೆ.
ಹಾ, ಗಾಡಿ.